ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದಲ್ಲಿ ಬಣ ಬಡಿದಾಟ ಹೆಚ್ಚಾಗಿತ್ತು. ಮೂರು ಬಣಗಳನ್ನ ಮಾಡ್ಕೊಂಡು ಒಬ್ರಿಗೊಬ್ರು ಕಿತ್ತಾಟವನ್ನ ಮಾಡ್ತಾ ಇದ್ರು. ಸೊ ಇದರ ಪ್ರತಿಫಲ ಹೈಕಮಾಂಡ್ ಮಧ್ಯಪ್ರವೇಶವನ್ನ ಮಾಡ್ತು. ಮಧ್ಯಪ್ರವೇಶವನ್ನ ಮಾಡಿ ಪ್ರತಿಯೊಬ್ಬರನ್ನು ಕರೆದು ಎಂಕ್ವೈರಿಯನ್ನು ಮಾಡ್ತು. ಯಾಕೆ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಈ ರೀತಿ ಆಡ್ತಿದ್ದೀರಾ ಅಂತ. ಮೊದಲು ವಿಜಯೇಂದ್ರ ಹೋಗ್ತಾರೆ. ವಿಜಯೇಂದ್ರ ಹೋಗಿ ತನ್ನ ಅಹವಾಲು ಏನಿದೆಯೋ ಅದನ್ನು ಹೇಳಿ ಬರ್ತಾರೆ. ಸೊ ಹೇಳಿ ಬಂದ ನಂತರ ಯತ್ನಾಳ್ ಟೀಮ್ ದೆಹಲಿಗೆ ಹೋಗ್ತಾರೆ. ಯತ್ನಾಳ್ ಟೀಮ್ ದೆಹಲಿಗೆ ಹೋಗಿ ಹೈಕಮಾಂಡ್ ಜೊತೆ ಮಾತಾಡಿ ಬರ್ತಾರೆ. ಆ ಯತ್ನಾಳ್ ಟೀಮ್ ದೆಹಲಿಗೆ ಹೋಗಿ ವಾಪಸ್ ಬರೋವರೆಗೂ ಕೂಡ ಕರ್ನಾಟಕದಲ್ಲಿ ಯಾವ ಪಕ್ಷದಲ್ಲೂ ಕಿತ್ತಾಟ ಇರಲ್ಲ, ಯಾವ ಪಕ್ಷದಲ್ಲೂ ಕೂಡ ಈ ಮಟ್ಟಕ್ಕೆ ಎಳೆದಾಟಗಳು ಇರಲ್ಲ. ಯಾವಾಗ ಯತ್ನಾಳ್ ಟೀಮ್ ದೆಹಲಿಗೆ ಹೋಗಿ ಬರುತ್ತೋ, ಹೋಗಿ ಬಂದ ಕೂಡಲೇ ಕಾಂಗ್ರೆಸ್ ಅಲ್ಲಿ ಸತೀಶ್ ಜಾರಕಿಹೊಳಿ ಬಂಡಾಯದ ಬಾವುಟವನ್ನು ಬೀಸಲಿಕ್ಕೆ ಆರಂಭಿಸ್ತಾರೆ. ಇದ್ದಿದ್ದಾಗೆ ಏನು ದಲಿತ ಸಿಎಂ ಕೂಗೇಳುತ್ತೆ, ಇದ್ದಿದ್ದಾಗೆ ಡಿನ್ನರ್ ಮೀಟಿಂಗ್ಗಳಾಗ್ತವೆ, ಎಲ್ಲವೂ ಇದ್ದಿದ್ದಾಗೆ ಆರಂಭ ಆಗಿಬಿಡುತ್ತೆ. ಅವ್ರು ಹೋಗಿ ಬಂದು ವಾರ ತಿಂಗಳೊಳಗಡೆ ಎಲ್ಲವೂ ಒಂದು ರೀತಿ ಬಿರುಸಿನಿಂದ ಚಟುವಟಿಕೆಗಳು ಆರಂಭ ಆಗ್ತವೆ. ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಅಲ್ಲಿವರೆಗೆ ಸೈಲೆಂಟ್ ಆಗಿದ್ದಂತೆ ಎಲ್ಲ ಪಾರ್ಟಿಗಳು ಒಂದ್ ಕಡೆ JDS ಅಲ್ಲಿ ಬಂಡಾಯ ಹೇಳ್ತಾರೆ, ಮತ್ತೊಂದ್ ಕಡೆ ಕಾಂಗ್ರೆಸ್ ಅಲ್ಲಿ ಬಂಡಾಯ ಹೇಳ್ತಾರೆ. ಯಾಕೆ ಏನಾಯ್ತು ಹಾಗಾದ್ರೆ ಹೈಕಮಾಂಡ್ ಹತ್ರ ಹೋಗ್ಬಂದ್ಮೇಲೆ? ಕಾರಣ ಇಷ್ಟೇ, ಹೈಕಮಾಂಡ್ ಹತ್ರ ರಮೇಶ್ ಜಾರಕಿಹೊಳಿ ಮತ್ತು ಯತ್ನಾಳ್ ಹೋಗ್ತಾರೋ, ಹೋಗಿ ಅವ್ರ ಹತ್ರ ಅಲ್ಲಿ ಹೇಳ್ತಕ್ಕಂಥದ್ದೇನು, ಹೈಕಮಾಂಡ್ ಮುಂದೆ ಇರ್ತಕ್ಕಂಥದ್ದೇನು ಅಂದ್ರೆ, ನಾವು ಸಂಘಟನೆಯನ್ನ ಮಾಡ್ತೀವಿ, ನಮ್ಮನ್ನ ರಾಜ್ಯಾಧ್ಯಕ್ಷನಾಗಿ ನೇಮಿಸಿ ಅಂತ ಹೇಳಲ್ಲ, ಬದಲಾಗಿ ರಾಜ್ಯಾಧ್ಯಕ್ಷರಾಗಿ ನೇಮಿಸಿ ನಮ್ಮನ್ನ ಅಂತ ಹೇಳಲ್ಲ, ಬದಲಾಗಿ ನೀವು ನನಗೆ ಅವಕಾಶವನ್ನು ಕೊಡೋದಾದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಗೌರ್ಮೆಂಟ್ ಅಸ್ಥಿರಗೊಳಿಸ್ತೇವೆ, ಅಸ್ಥಿರಗೊಳಿಸಿ ನಾವು ಭಾರತೀಯ ಜನತಾ ಪಕ್ಷವನ್ನ ತರ್ತೇವೆ ಅನ್ನೋ ವಿಚಾರವನ್ನ ಮುಂದಿರ್ತಾರೆ. ಹೇಗೆ ಅಂದ್ರೆ 60ಕ್ಕಿಂತ ಹೆಚ್ಚು ಶಾಸಕರು ಸತೀಶ್ ಜಾರಕಿಹೊಳಿ ಕಡೆ ಇದ್ದಾರೆ, ನನ್ನ ಬ್ರದರ್ ಜೊತೆ ಇದ್ದಾರೆ, 60ಕ್ಕಿಂತ ಹೆಚ್ಚು ಶಾಸಕರು ನನ್ನ ಸಹೋದರನೊಂದಿಗಿದ್ದಾರೆ. ಒಂದ್ ವೇಳೆ ನೀವು ಅನುಮತಿಯನ್ನ ಕೊಡೋದಾದ್ರೆ ಆ 60 ಜನರನ್ನ ನಾವು ಕರ್ಕೊಂಡು ಬಂದು ಸರ್ಕಾರವನ್ನ ರಚನೆ ಮಾಡ್ತೀವಿ. ನೀವು ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಒಪ್ಪಿದ್ರಾಯ್ತು, ಖಂಡಿತವಾಗ್ಲೂ 60 ಶಾಸಕರನ್ನ ಕರ್ಕೊಂಡ್ಬಂದು ನಾವು ಸರ್ಕಾರವನ್ನ ಕೇಳಿ ಹೊಸ ಸರ್ಕಾರ ರಚನೆ ಮಾಡ್ತೀವಿ. ಅದು ನೀವು ನಮ್ಮ ಬಣಕ್ಕೆ ಆದ್ಯತೆಯನ್ನ ಕೊಟ್ಟು ನಮ್ಮನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಟೀಮ್ ಅವರನ್ನ ನೇಮಕ ಮಾಡೋದಾದ್ರೆ ಮಾತ್ರ, ನೀವು ನಮ್ಮನ್ನ ರಾಜ್ಯಾಧ್ಯಕ್ಷರಿಗೆ ನೇಮಕ ಮಾಡೋದಾದ್ರೆ ಸರ್ಕಾರವನ್ನ ಕೇಳುತ್ತೇವೆ ಅಂತ. ಇದಕ್ಕೆ ಹೈಕಮಾಂಡ್ ನಿಜವಾಗ್ಲೂ ಖುಷಿಯಾಗಿ ಒಪ್ಪುತ್ತೆ. ಕಾರಣ ಏನಂತಂದ್ರೆ, ಕಳೆದ ಬಾರಿ ಏನು ಆಪರೇಷನ್ ಕಮಲದ ಮುಖಾಂತರ ಸರ್ಕಾರವನ್ನ ಕೇಳಿ ಈ ಸರ್ಕಾರವನ್ನ ಮಾಡಿದ್ದು, ಭಾರತೀಯ ಜನತಾ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದು ಇದೇ ರಮೇಶ್ ಜಾರಕಿಹೊಳಿ ಟೀಮ್. ಸೊ ರಮೇಶ್ ಜಾರಕಿಹೊಳಿಯನ್ನ ಕರ್ಕೊಂಡೋಗಿ ಅಹವಾಲನ್ನ ಮುಂದಿಟ್ಟಾಗ ಭಾರತೀಯ ಜನತಾ ಪಕ್ಷ ಖುಷಿಯಿಂದ ಒಪ್ಪುತ್ತೆ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ನಾಯಕರು ಇದನ್ನ ಸಂತೋಷದಿಂದ ಸ್ವೀಕರಿಸ್ತಾರೆ.
ಯಾವಾಗ ಇದನ್ನ ಹೇಳ್ತಾರೋ, ಸೊ ವಿಜಯೇಂದ್ರನನ್ನ ಬದಲಾಯಿಸುವಂತ, ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವಂತ ಯೋಚನೆಯನ್ನ ಹೈಕಮಾಂಡ್ ಮಾಡುತ್ತೆ. ಸೊ ಹೈಕಮಾಂಡ್ ಯಾವಾಗ ವಿಜಯೇಂದ್ರನನ್ನ ಕೆಳಗಿಳಿಸ್ತಾರೆ ಅಂತ ಗೊತ್ತಾಗುತ್ತೋ, ಯಡಿಯೂರಪ್ಪ ಕೂಡಲೇ ಮೇಲೆ ಹೇಳ್ತಾರೆ, ಸೊ ನಾನು ರಾಜ್ಯ ಪ್ರವಾಸವನ್ನ ಮಾಡ್ತೇನೆ ಅಂತೇಳಿ ವಿಜಯೇಂದ್ರನ್ನ ಟಚ್ ಮಾಡಿದ್ರೆ ನೋಡೋಣ ಅಂತ ಚಾಲೆಂಜ್ ಹಾಕಿ ರಾಜ್ಯ ಪ್ರವಾಸಕ್ಕೆ ಹೊರಡ್ತಾರೆ. ಅಷ್ಟರಲ್ಲಿ ದೆಹಲಿ ಸರ್ಕಾರ ಏನು ಮೋದಿ ನೇತೃತ್ವ ಸರ್ಕಾರ ಇದೆ, ಕರ್ನಾಟಕದ ಒಂದು ಏನು ಇಂಟೆಲಿಜೆನ್ಸ್ ರಿಪೋರ್ಟ್ ಅನ್ನು ತರಿಸ್ಕೊಳ್ಳುತ್ತೆ. ಕರ್ನಾಟಕ ಶಾಸಕರು ಯಾರು ಹೇಗಿದ್ದಾರೆ, ಯಾರು ಪಕ್ಷ ಬಿಟ್ಟು ಬರ್ತಾರ ಏನು ಅನ್ನೋ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಅವ್ರ ಕೈ ಸೇರುತ್ತೆ. ಆ ರಿಪೋರ್ಟ್ ಪ್ರಕಾರ ನಿಜವಾಗ್ಲೂ ಅಚ್ಚರಿ ವಿಚಾರ ಕಾದಿರುತ್ತೆ. ಏನಂದ್ರೆ, ಕಾಂಗ್ರೆಸ್ ಇಂದ ಇವ್ರು ಏನಾದ್ರೂ ಸತೀಶ್ ಜಾರಕಿಹೊಳಿ ಬಂಡಾಯ ಎದ್ದು ಹೊರಗಡೆ ಬರ್ತಾರೆ ಅಂದ್ರೆ ಅವ್ರ ಜೊತೆ 10ರಿಂದ 11 ದಿವಸಕ್ಕಿಂತ ಹೈಯೆಸ್ಟ್ ಅಂದ್ರೆ 10ರಿಂದ 11 ಶಾಸಕರು ಬರ್ಬೋದು. 15 ಶಾಸಕರು ಕೂಡ ಅವ್ರ ಜೊತೆ ಬರಲ್ಲ. ಯಾವುದೇ ಕಾರಣಕ್ಕೂ 15 ಶಾಸಕರನ್ನು ಕೂಡ ಆಪರೇಷನ್ ಕಮಲದ ಮೂಲಕ ಹೊರಗಡೆ ಕರ್ಕೊಬರೋದು ಕಷ್ಟ ಅನ್ನೋ ಒಂದು ರಿಪೋರ್ಟ್ ಅವ್ರ ಕೈ ಸೇರುತ್ತೆ. ಇವ್ರ ಕೈಯಿಂದ ಸಾಧ್ಯನೇ ಇಲ್ಲ. ಸತೀಶ್ ಜಾರಕಿಹೊಳಿಯನ್ನು ಬಂದ್ರು 10ರಿಂದ 15 ಶಾಸಕರು ಬರ್ಬೋದು. 40, 30, 40, 50 ದೂರದ ಮಾತು, 15 ಶಾಸಕರು ಕೂಡ ಅವ್ರ ಜೊತೆ ಬರಲ್ಲ. ಅವರೆಲ್ಲರೂ ಕೂಡ ಯಾರೆಲ್ಲ ಇದ್ದಾರೆ, ರಾಜಣ್ಣ ಇರ್ಬೋದು ಅಥವಾ ಮಹಾದೇವಪ್ಪ ಇರ್ಬೋದು ಅಥವಾ ಜಿ ಪರಮೇಶ್ವರ್ ಇರ್ಬೋದು, ಇವರೆಲ್ಲರೂ ಕೂಡ ಪಕ್ಷದ ಒಳಗಡೆ ಇದ್ದು ಬಂಡಾಯವನ್ನು ಹೇಳ್ತಾರೆ ಹೊರತು ಪಕ್ಷದಿಂದ ಹೊರಗೆ ಬರೋರು ಅಥವಾ ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಕ್ಕಂಥ ಕ್ಯಾಂಡಿಡೇಟ್ಸೇ ಅಲ್ಲ ಸತೀಶ್ ಜಾರಕಿಹೊಳಿ ಜೊತೆ ಇರ್ತಕ್ಕಂಥವ್ರು. ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದೊಳಗಡೆ ಇದ್ರೆ ಸತೀಶ್ ಜಾರಕಿಹೊಳಿ ಅವರಿಗೆ ಬೆಂಬಲಿಸ್ತಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದಿಂದ ಹೊರಗಡೆ ಹೋಗ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಅವ್ರನ್ನ ಬೆಂಬಲಿಸಲ್ಲ ಅನ್ನೋ ರಿಪೋರ್ಟ್ ಅನ್ನ ಹೈಕಮಾಂಡ್ ತಲುಪಿಸ್ತಾರೆ. ಸೊ ಹೈಕಮಾಂಡ್ ರಿಪೋರ್ಟ್ ನೋಡಿದ್ದೆ ತಡ ಯತ್ನಾಳ್ ಮೇಲೆ ಕಾದ ಕೆಂಡ ಹಾಕ್ತಾರೆ. ಯತ್ನಾಳ್ ಮೇಲೆ ಸಂಪೂರ್ಣವಾಗಿ ಅವರ ಏನ್ ಐಡಿಯಾಸ್ ಇರುತ್ತೆ ಎಲ್ಲವನ್ನು ಬದಲಾವಣೆ ಮಾಡ್ತಾರೆ. ತಕ್ಷಣ ಕರ್ನಾಟಕಕ್ಕೆ ಬಂದು ಮೂಗಿಗೆ ತುಪ್ಪ ಸರುವಂತ ಕೆಲಸವನ್ನ ಮಾಡ್ತಾರೆ. ಶಿವರಾಜ್ ಸಿಂಗ್ ಅವ್ರನ್ನ ಇಲ್ಲಿಗೆ ಕಳಿಸ್ಕೊಡ್ತಾರೆ, ಕರ್ನಾಟಕಕ್ಕೆ ಕಳಿಸ್ಕೊಡ್ತಾರೆ. ಚುನಾವಣೆಯನ್ನ ಮಾಡುವ ಮುಖಾಂತರ ಆಯ್ಕೆ ಮಾಡ್ತೀವಿ ಅಂತ. ಜೊತೆಗೆ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರನ ಜೊತೆ ಮಾತುಕತೆಯನ್ನು ನಡೆಸ್ತಾರೆ. ಆ ಮಾತುಕತೆ ಏನಂತ ಅಂದ್ರೆ, ನೀವು ಯಾವುದೇ ಕಾರಣಕ್ಕೂ ಭಯಪಡಬೇಡಿ, ಒಂದ್ ವೇಳೆ ಎಲೆಕ್ಷನ್ ಆದ್ರೂ ಕೂಡ ನಾವು ನಿಮ್ಮನ್ನೇ ಗೆಲ್ಲಿಸ್ತೇವೆ, ನೀವೇ ಗೆಲ್ತಕ್ಕಂಥದ್ದು ಎಲೆಕ್ಷನ್ ಆದ್ರೂ ರಾಜ್ಯದ ಬೇರೆ ಬೇರೆ ರಾಜ್ಯಗಳ ಚುನಾವಣೆಯನ್ನೇ ಗೆಲ್ಲಿಸ್ತೀವಿ ನಾವು, ಅದರಲ್ಲಿ ಪಕ್ಷ ಚುನಾವಣೆ ಗೆಲ್ಸೋದು ದೊಡ್ಡ ವಿಚಾರ ನಮಗೆ ಅನ್ನೋ ಮಾತನ್ನ ಯಡಿಯೂರಪ್ಪ ಅಂಡ್ ವಿಜಯೇಂದ್ರಗೆ ಇರ್ತಾರೆ. ಸೊ ವಿಜಯೇಂದ್ರ ಈಗ ಮತ್ತೆ ಮುಂದೆ ಇನ್ನೊಂದು ವರ್ಷಕ್ಕೆ ಅಧ್ಯಕ್ಷನ ಆಯ್ಕೆ ಆಗೋದು ಬಹುತೇಕ ಖಚಿತ ಆಗಿದೆ. ಒಂದ್ ವೇಳೆ ಚುನಾವಣೆ ಆಗಲೇಬೇಕು ಅಂತ ಇವರು ಹಠ ಹಿಡಿದ್ರು ಕೂಡ ಹೇಗೆ ಏನೀಗ ಜಿಲ್ಲಾಧ್ಯಕ್ಷ ಬದಲಾವಣೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಥವಾ ಏನು ಪದಾಧಿಕಾರಿಗಳ ಬದಲಾವಣೆ ಆಗ್ತಾ ಇದೆ, ಆ ಪದಾಧಿಕಾರಿಗಳೆಲ್ಲರೂ ಕೂಡ ಯಡಿಯೂರಪ್ಪ ಹೇಳಿದಾಗೆ ಕೇಳ್ತಕ್ಕಂಥ ಒಂದು ಟೀಮನ್ನ ಆಯ್ಕೆ ಮಾಡ್ತಾರೆ. ಸೊ ಆ ಮುಖಾಂತರ ಇವರು ವಿಜಯೇಂದ್ರನ್ನ ಮತ್ತೊಮ್ಮೆ ಅಧ್ಯಕ್ಷನನ್ನಾಗಿ ಮುಂದುವರಿಸ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದ್ ವೇಳೆ ಚುನಾವಣೆ ಮಾಡಲೇಬೇಕು ನೀವು ಅಂತ ಇವ್ರು ಹಠ ಹಿಡಿದ್ರು ಕೂಡ, ಯತ್ನಾಳ್ ಟೀಮ್ ನೀವು ಚುನಾವಣೆ ಮಾಡಲೇಬೇಕು ಅಂತ ಹಠ ಹಿಡಿದ್ರು ಕೂಡ ಈ ರೀತಿಯಾಗಿ ಚುನಾವಣೆಯನ್ನು ನಡೆಸಿ ವಿಜಯೇಂದ್ರನನ್ನ ಇನ್ನೊಂದು ಅವಧಿಗೆ ಮುಂದುವರಿಸ್ತಾರೆ. ಈಗಾಗಲೇ ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿ ಪ್ರಕಾರ ವಿಜಯೇಂದ್ರ ಅವ್ರನ್ನೇ ಮುಂದಿನ ಇನ್ನೊಂದು ಅವಧಿಗೆ ಮುಂದುವರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದು ವೇಳೆ ಚುನಾವಣೆ ಇಲ್ಲದೆ ಇದ್ರೂ ಕೂಡ ವಿಜಯೇಂದ್ರನೇ, ಇವ್ರು ಚುನಾವಣೆ ನಡೆಸಿದ್ರು ಕೂಡ ವಿಜಯೇಂದ್ರನೇ ಮತ್ತೊಂದು ಅವಧಿಗೆ ಅಧ್ಯಕ್ಷನಾಗಿ ಮುಂದುವರಿತಾರೆ. ಸೊ ಯಾವಾಗ ಹೈಕಮಾಂಡ್ ಈ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ನೋಡ್ತೋ ಯತ್ನಾಳ್ ವಿರುದ್ಧ ತಿರುಗಿ ಬಿದ್ದಿದೆ. ಇನ್ನು ಯತ್ನಾಳ್ ಬಾಲವನ್ನ ಮುಚ್ಕೊಂಡು ಸುಮ್ಮನಿದ್ರೆ ಪಾರ್ಟಿ ಒಳಗಡೆ ಇರ್ತಾರೆ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳುತ್ತೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.